ತಿಂದಲ್ಲ ನೋಡಿ ಸ್ನೇಹಿತರೆ, ಇವಾಗ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನನ್ನ ಪ್ರಯಾಣ ಸಾಗ್ತಾ ಇರ್ತಕ್ಕಂಥದ್ದು ಮೈಸೂರಿನ ಕಡೆಗೆ. ಸೊ ಮೈಸೂರಲ್ಲಿ ನನ್ನ ಸ್ನೇಹಿತನೊಬ್ಬನ ಮದುವೆ ಇದೆ, ಮದುವೆ ಅಟೆಂಡ್ ಮಾಡಕ್ ಹೋಗ್ತಾ ಇದ್ದೀನಿ. ಇವತ್ತು ಸಂಜೆ ರಿಸೆಪ್ಷನು, ಅದೇ ರೀತಿ ನಾಳೆ ಬೆಳಿಗ್ಗೆ ಮುಹೂರ್ತ ಇದೆ. ನನ್ನ ಕ್ಲಾಸ್ಮೇಟು I T I ಒಟ್ಟಿಗೆ ಓದಿದ್ವಿ. ಸೊ ಅಲ್ಲಿಗೆ ಹೊರಟಿದ್ದೀನಿ. ಜೊತೆಗೆ ನನ್ನ ಪುಟಾಣಿ ಇದ್ದಾಳೆ, ಇಲ್ಲಿ ನೋಡಿ. ಅವ್ರು ಇಲ್ಲಿ ನೋಡಿ, ಹಾಯ್ ಮಾಡು, ಹಾಯ್ ಮಾಡು. ಸೊ ಇಬ್ರು ಸೇರ್ಕೊಂಡು ಹೊರಟಿದ್ದೀವಿ. ಅವ್ರಮ್ಮ ಬರ್ಲಿಲ್ಲ ಕಾರಣಾಂತರಗಳಿಂದ, ಸ್ವಲ್ಪ ಕೆಲ್ಸದಲ್ಲಿ ಬ್ಯುಸಿ, ರಜಾ ಸಿಗ್ಲಿಲ್ಲ. ಆದ ಕಾರಣ ಅವಳನ್ನ ನೋಡ್ಕೊಳ್ಳೋಕ್ಕೂ ಯಾರೂ ಇಲ್ಲ. ಅದಕ್ಕೋಸ್ಕರ ನಾನು ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ರೀತಿ ಮದುವೆಗೆ ಹೋಗಿಲ್ಲ ಅಂದ್ರೂ ಕೂಡ ಅವ್ನು ಬೇಜಾರು ಮಾಡ್ಕೋತಾನೆ. ಹಾಗೆ ಇಬ್ರು ಸೇರ್ಕೊಂಡು ಹೊರಟಿದ್ದೀವಿ. ಈಗ ಆಲ್ಮೋಸ್ಟ್ ಸ್ನೇಹಿತರೆ, ಆ ಮದ್ದೂರ್ ದಾಟಿ ಒಂದು ಕಡೆ ನಿಲ್ಸಿದ್ದೀನಿ ಗಾಡಿ. ಸ್ವಲ್ಪ ಒಂದು ಬ್ರೇಕ್ ತಗೊಳ್ಳೋಣ ಅಂತ, ಗಾಡಿಗೂ ಸ್ವಲ್ಪ ಬ್ರೇಕ್ ಕೊಡ್ಬೇಕಾಗಿತ್ತು. ಆದ್ರಿಂದ ಸೊ ಇಲ್ಲಿಂದ ಮತ್ತೆ ನಮ್ಮ ಪ್ರಯಾಣ ಇವಾಗ ಮೈಸೂರು ಕಡೆಗೆ ಸಾಗುತ್ತೆ. ಇಲ್ಲಿಂದ ಅಮ್ಮಮ್ಮ ಒಂದು ಎಪ್ಪತ್ತು ಕಿಲೋಮೀಟರ್ ಇದೆ. ಸೊ ಎಪ್ಪತ್ತು ಕಿಲೋಮೀಟರ್ ಸಾಗಿ ಅಲ್ಲಿಂದ ಮೈಸೂರಿಂದ ಮತ್ತೆ ನಾವು ಎಚ್ ಡಿ ಕೋಟೆಗೆ ಹೋಗ್ಬೇಕು. ಆಕ್ಚುಲಿ ಮದುವೆ ಇರೋದು ಎಚ್ ಡಿ ಕೋಟೆನಲ್ಲಿ. ಸೊ ಇವಾಗ ಇಲ್ಲಿಂದ ಮೈಸೂರಿಗೆ ಹೋಗಿ ಮೈಸೂರಿಂದ ಎಚ್ ಡಿ ಕೋಟೆ ಕಡೆಗೆ ನಮ್ಮ ಪ್ರಯಾಣ ಬೆಳೆಯುತ್ತೆ. ಸುಮ್ಮನೆ ಕುತ್ಕೋಬೇಕು, ಅದಕ್ಕೆ ಹೇಳಿದ್ದು. ಇದು ಹಾಕು, ಒಳಗಡೆ ಹಾಕು. ಇಲ್ಲಿ ನೋಡಿಲ್ಲಿ ರೋಡ್. ಆಯ್ತು ಆಯ್ತು. ಸೊ ಹಾಗಾದ್ರೆ ಸ್ನೇಹಿತರೆ ಬನ್ನಿ ಹೊರಡೋಣ. ಹ್ಮ್ ನಾನು ಹೋಗಿ ಆಕ್ಚುಲಿ ಮೈಸೂರಲ್ಲಿ ಸಿಗ್ತೀನಿ, ಅಥವಾ ಮಧ್ಯ ಎಲ್ಲಾದ್ರೂ ಗಾಡಿ ನಿಲ್ಸಿದ್ರೆ ಸಿಗ್ತೀನಿ. ಯಾಕೆಂದ್ರೆ ಒಬ್ನೇ ಇರೋದ್ರಿಂದ ವ್ಲಾಗ್ ಮಾಡ್ಕೊಂಡು ಡ್ರೈವ್ ಮಾಡಕ್ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರಿಂದ ಈಗ ನಿಲ್ಸಿರೋದು ಕಾರಣಕ್ಕೋಸ್ಕರ ಒಂದು ವ್ಲಾಗ್ ಮಾಡೋಣ ಅನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ, ಹೋಗ್ತಾ ಮತ್ತೆ ಸಿಗ್ತೀನಿ, ಸಿಗೋಣ. ಇಲ್ಲಿ ನೋಡಿ, ಆರಾಮಾಗಿ ಮಲ್ಕೊಂಡು ಆಟ ಆಡ್ತಿದ್ದಾಳೆ. ಪಾರು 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 ಪಾರು, ಹಾಯ್, ಹಲೋ. ನೀನ್ ಎಲ್ಲಿ ಹೋಗ್ತಿರೋದು? ಎಲ್ಲಿ ಹೋಗ್ತಿರೋದು ನೀನ್ ಇವಾಗ? ಹಾ, ಏ ಪಾರು ಪಾರು, ಯಾವ ಕಡೆ ಹೋಗ್ತಿದ್ಯಾ ನೀನು? ಹಾ, ನೋಡಿಲ್ಲಿ ಏನದು? ಬೈಕು, ಆಟೋ, ಟ್ರ್ಯಾಕ್ಟರ್, ಈ ಮೂರು ವಾಹನಗಳಿಗೆ ಪ್ರವೇಶವಿಲ್ಲ ಎಕ್ಸ್ಪ್ರೆಸ್ ಹೈವೇನಲ್ಲಿ, ಅಲ್ವಾ? ಅದ್ ಮತ್ ಮಾಡ್ಬೇಡ. ಇಲ್ಲಿ ನೋಡಿಲ್ಲಿ, ಅಯ್ಯಯ್ಯೋ, ಅದ ಹಾ ಬಂತು ಪಾರು. ಇವಾಗ ಎಲ್ಲಿ ಹೋಗ್ತಿದೀವಿ? ಎಲ್ಲಿ ಹೋಗ್ತಿದೀವಿ ಹೇಳು? ಎಲ್ಲಿ ಹೋಗ್ತಿದೀವಿ ಇವಾಗ? ಆಫೀಸ್ ಅಲ್ಲ, ಈಗ ಗಾಡಿ ನಿಲ್ಲಿಸ್ಬಿಟ್ಟು ಬಿಕ್ಕಿ ತರಕ್ ಹೋಗ್ತಿದೀವಿ. ಬಿಕ್ಕಿ ತರಕ್ಕೆ ಬಾ, ರೋಡ್ ಕ್ರಾಸ್ ಮಾಡಿ ಬಿಕ್ಕಿ ತಗೊಂಬರೋಣ. ಹ್ಮ್ ಅಂಗಡಿಲಿ ಯಾರು ಇಲ್ಲ.
ಅಂಗಡಿ ಯಾರು ಬರ್ಲಿ, ಆಮೇಲೆ ಬಂದು ನೋಡಲಿ. ಕಿಕ್ಕಿ ತಗೊಳ್ಳೋಣ. ಬಿಸ್ಕೆಟ್ ಕೊಡಿ. ಹಾ, ಕುಕೀಸ್ ಕೊಡಿ. ಚಾಕ್ಲೇಟ್ ಅದು.
ಅಲ್ಲ, ಇದು ಕೊಬ್ಬರಿ.
ಇವಾಗ ನಾವು ಕುಕ್ಕೀಸ್ ಬಿಕ್ಕಿ ತಗೊಂಡು ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ? ಅಲ್ಲಿ ಹೋಗ್ತೀಯಾ? ಸರಿ ಬಾ, ಅಲ್ಲಿ ಹೋಗೋಣ. ಕಾರ್ ಹತ್ರ ಹೋಗಿ ಅಲ್ಲಿ ಓಪನ್ ಮಾಡ್ಕೊಡ್ತೀನಿ, ಆಮೇಲೆ ತಿನ್ಕೊಂಡು ಹೋಗೋಣ ನಾವು, ಓಕೆನಾ? ಹ್ಮ್ ಸಾಕದೇ. ಅಲ್ಲಿ ಹೋದ್ಮೇಲೆ ಮೈಸೂರಿಗೆ ಹೋದ್ಮೇಲೆ ಬೇರೆ ತಗೊಡ್ತೀನಿ, ಓಕೆನಾ? ನೋಡಿಲಿ, Mysore Bengaluru highway expressway. ಸೂರ್ಯ ಮುಳುಗ್ತಾ ಇದ್ದಾನೆ. ಆಲ್ರೆಡಿ ಐದು ಗಂಟೆ, ಐದು ಗಂಟೆ ಐದೂವರೆ ಆಗೋಗಿದೆ. ಸೊ ಇವಾಗ ಬನ್ನಿ ಮತ್ತೆ ಇಲ್ಲಿಂದ ಹೊರಡೋಣ. ಅಮ್ಮೋ, ಏನ್ ತಿಂತ ಇದ್ದು? ಬಿಕ್ಕಿ ತಿಂತ ಇದ್ಯಾ? ತಿನ್ನು ತಿನ್ನು. ಹೊಟ್ಟೆ ಹಸಿತಾ ಇತ್ತು ಅನ್ಸುತ್ತೆ. ಬಿಸ್ಕೆಟ್ ಕೊಟ್ರೆ ಬಿಸ್ಕೆಟ್ ಚೆನ್ನಾಗಿ ತಿಂತಾ ಇದ್ದಾಳೆ. ಇನ್ನು ಮಂಡ್ಯಾಗ ಐದ್ ಕಿಲೋಮೀಟರ್ ಇದೆ. ಐದು ಕಿಲೋಮೀಟರ್ ಹೋದ್ರೆ ಮಂಡ್ಯ ರೀಚ್ ಆಗ್ತೀವಿ. ಅದೇ ರೀತಿ ಅಲ್ಲಿಂದ ಒಂದು ಹಾಫ್ ಅನ್ ಅವರ್ ಆಗ್ಬೋದು ಮೈಸೂರು ರೀಚ್ ಆಗಕ್ಕೆ. ಮತ್ತೆ ಅಲ್ಲಿಂದ ಹೋಗ್ಬೇಕು. ಅಲ್ಲಿಂದ ಎಷ್ಟು ಕಿಲೋಮೀಟರ್ ಅಂತ ನಮ್ಗೆ ಗೊತ್ತಿಲ್ಲ. ಆಕ್ಚುಲಿ ನಾನು ಎಚ್ ಡಿ ಕೋಟೆ ಕಡೆ ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅಲ್ಲಿ ಎಷ್ಟು ದೂರ ಇದೆ ಏನ್ ಕತೆ ಗೊತ್ತಿಲ್ಲ. ಸೊ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿದ್ರು, ಅವರು ಆಲ್ರೆಡಿ ಹೊರಡ್ತಾ ಇದಾರಂತೆ. ಅಲ್ಲಿ ಹೋಗಿ ಆಕ್ಚುಲಿ ರೂಮ್ ಎಲ್ಲ ಬುಕ್ಕಿಂಗ್ ಮಾಡಿದ್ದಾರೆ. ಸೊ ಎಲ್ಲ ರೆಡಿ ಮಾಡ್ಬೇಕು, ನೀನ್ ಆರಾಮಾಗಿ ಬಾ, ನಾವು ಹೋಗಿ ಅಲ್ಲಿ ಇರ್ತೀವಿ ಅಂತ ಹೇಳಿದ್ರು. ನಾನು ಓಕೆ ಅಂತ ಹೇಳ್ದೆ. ನೋಡಿ ಸ್ನೇಹಿತರೆ, ಸೂರ್ಯ ಮುಳುಗುವ ಸಮಯ ಆರು ಗಂಟೆ, ಹತ್ತತ್ರ ಆರು ಗಂಟೆ ಆಗಿದೆ. ಒಳ್ಳೆ ವ್ಯೂ ಅಲ್ಲ, ಸಕ್ಕತ್ತಾಗಿ ಕಾಣಿಸ್ತಿದೆ ಮಾತ್ರ. Wow, super. Express ಹೈವೇನಲ್ಲಿ ಬಂದ್ರೆ ಪ್ರಾಬ್ಲಮ್ ಏನ್ ಗೊತ್ತಾ, ಸ್ಪೀಡ್ ಆಗೋಕ್ಕಾಗಲ್ಲ. ಹಂಡ್ರೆಡ್ ಇಲ್ಲ ಏಯ್ಟಿ, ಸಾರಿ, ಅದು ಕೂಡ ಆ ಲೇನ್ ಪ್ರಕಾರ ಹೋಗ್ಬೇಕು. ಸೊ ನಾನೇನ್ ಹೋಗ್ತಿದ್ದೀನಿ ಇವಾಗ ಲೇನು ಇದು ಹಂಡ್ರೆಡ್, ಮಧ್ಯದಲ್ಲಿರೋದು ಏಯ್ಟಿ, ಆ ಕಡೆ ಸೈಡ್ ಅಲ್ಲಿ ಇರೋದು ಸಿಕ್ಸ್ಟಿ. ಸೊ ಆ ತರ ಒಂದು ಸ್ಪೀಡ್ ಲಿಮಿಟ್ ಕೊಟ್ಟಿದ್ದಾರೆ. ಅದು ಅಲ್ಲದೆ ಹಂಡ್ರೆಡ್ ಮೇಲೆ ಕ್ರಾಸ್ ಆಗೋ ಹಾಗಿಲ್ಲ. ಇಷ್ಟು ಒಳ್ಳೆ ರೋಡ್ ಮಾಡ್ಬಿಟ್ಟು ಸ್ಪೀಡ್ ಆಗಿ ಹೋಗ್ಬೇಡ ಅಂತ ಬೇರೆ ರೂಲ್ಸ್ ಹಾಕ್ಬಿಡ್ತಾರೆ. ತುಂಬಾನೇ ಕಷ್ಟ ಗುರು.
ಇದು ಸೇರಿ ನಾನು ಆಲ್ಮೋಸ್ಟ್ ಒಂದು ಎರಡು ಮೂರು ಸರಿ ಬಂದಿದ್ದೀನಿ ಈ ರೋಡಲ್ಲಿ ಕಾರ್ ತಗೊಂಡು. ಎರಡು ಮೂರು ಸರಿ ಅಲ್ಲ, ಜಾಸ್ತಿನೇ ಹೋಗಾಡಿದ್ದೀನಿ. ಅಂಡ್ ಬೈಕಲ್ಲಿ ಕೂಡ ಒಂದ್ಸರಿ ಬಂದಿದ್ದೆ, ಬಟ್ ಆವಾಗ ಇನ್ನೂ ಓಪನಿಂಗ್ ಆಗಿರ್ಲಿಲ್ಲ, ಮಧ್ಯ ಮಧ್ಯ ಸ್ವಲ್ಪ ರೆಡಿ ಮಾಡಿದ್ರು. ಸೊ ಆವಾಗ ಬೈಕಲ್ಲಿ ಬಂದಿದೆ. ಇವಾಗ ಆಕ್ಚುಲಿ ಬೈಕ್ ಬಿಡಲ್ಲ. ಬೈಕಲ್ಲಿ ಹೋಗ್ಬೇಕು ಅಂದ್ರೆ ನೀವು ಆ ಕಡೆ ಪಕ್ಕದಲ್ಲಿ ಏನು ಸರ್ವಿಸ್ ರೋಡ್ ನೋಡ್ತಿದ್ದೀರಾ, ಆ ಕಡೆ ಸರ್ವಿಸ್ ರೋಡಲ್ಲೇ ಹೋಗ್ಬೇಕು. ಒಳ್ಳೆ ಗೋಳು. ಒಂದ್ಸರಿ ಹೋಗಿದ್ದೆ ಬೈಕಲ್ಲಿ, ಅಪ್ಪ ದೇವ್ರೆ. ಮದ್ ಮಧ್ಯ ಹೋಗ್ತಾ ಹೋಗ್ತಾ ಮತ್ತೆ ಹಳೆ ಹೈವೇಗೆ ಕನೆಕ್ಟ್ ಆಗುತ್ತೆ ಅದು, ಅದೊಂದು ಗೋಳು. ಬೈಕ್ ಅವ್ರಿಗೂ ಸ್ವಲ್ಪ ಓಡಾಡಕ್ಕೆ ಪರ್ಮಿಷನ್ ಕೊಟ್ಟಿದ್ರೆ ತುಂಬಾ ಚೆನ್ನಾಗಿರೋದು ಅನ್ಕೊಂತೀನಿ. ಬಟ್ ಏನಕ್ಕೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗುತ್ತೆ ಅಂತ ಹೇಳಿ ಬೈಕಿಗೆ ಪರ್ಮಿಷನ್ ಕೊಟ್ಟಿಲ್ಲ. ಬಟ್ ಹಾಗಂತ ಬೈಕಿಗೆ ಪರ್ಮಿಷನ್ ಕೊಡದೇ ಇದ್ರು ಕೂಡ ಆಕ್ಸಿಡೆಂಟ್ಗೆ ಏನು ಕಮ್ಮಿ ಇಲ್ಲ. ಕೆಲವೊಂದ್ ಕಡೆ ಕೆಲವು ಆಕ್ಸಿಡೆಂಟ್ ನಡೀತಾನೆ ಇರುತ್ತೆ. ಬರ್ಲಿ, ಆದ್ರೂ ಕೂಡ ನಾವು ರೂಲ್ಸ್ ನ ಫಾಲೋ ಮಾಡಬೇಕು. ಎಂಬತ್ತಂದ್ರೆ ಎಂಬತ್ತು, ನೂರಂದ್ರೆ ನೂರು, ಅರವತ್ತಂದ್ರೆ ಅರವತ್ತು, ಅಷ್ಟರಲ್ಲೇ ಹೋಗೋಣ. ನಮಗೂ ಏನು ಅರ್ಜೆಂಟ್ ಇಲ್ಲ. ಸ್ವಲ್ಪ ಬೇಗ ಹೊರಟು ಬೇಗ ತಲುಪೋದು ಅಷ್ಟೇ. ಲೇಟ್ ಆಗಿ ಹೊರಟ್ಬಿಟ್ಟು ಅರ್ಜೆಂಟ್ ಆಗಿ ಹೋಗಿ ಅದು ಇದು ಎಡವಟ್ಟು ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಬೇಗ ಹೊರಟ್ಬಿಟ್ಟು ಆರಾಮಾಗಿ ಹೋಗಿ ನಮ್ಮ ಗುರಿ ಮುಟ್ಟೋದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಶ್ರೀರಂಗಪಟ್ಟಣ ಟೋಲ್ ಹತ್ರ ಬಂದಿದೀವಿ. ಎಲ್ಲೊಂದ್ ಸ್ವಲ್ಪ ಹೊತ್ತು ಗಾಡಿ ನಿಲ್ಲಿಸ್ದೆ, ಸ್ವಲ್ಪ ಅವಳಿಗೂ ಸ್ವಲ್ಪ ಫ್ರೀ ಆಗ್ಲಿ, ಕೂತು ಕೂತು ಬೇಜಾರಾಗಿರುತ್ತೆ. ಸ್ವಲ್ಪ ನಡೆದ್ರೆ ಕಾಲೆಲ್ಲ ಒಂದು ವಾರ್ಮ್ ಅಪ್ ಆಗುತ್ತೆ ಅಂತ ತುಂಬಾ ದೂರ ಗಾಡಿ ಓಡಿಸಿದ್ವಿ. ಬಿಕ್ಕಿ ಬಿಕ್ಕಿ ಕೊಡ್ತೀನಿ ನೀರು. ತಿಂದಲ್ಲ ಮೂರ್ ಇವಾಗ? ಹಾ, ಮೂರ್ ತಿಂದಲ್ಲ ನೋಡಿ ಸ್ನೇಹಿತರೆ. ಇವಾಗ ಶ್ರೀರಂಗಪಟ್ಟಣ ಟೋಲ್ ಹತ್ರ ಬಂದ್ವಿ. ಈ ಟೋಲ್ ಕ್ರಾಸ್ ಮಾಡಿ ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ನಾನು ಮೈಸೂರು ರೀಚ್ ಆಗ್ತೀನಿ. ಬಿಕ್ಕಿ ಬೇಕಾ? ಹೋಗ್ತಾ ನಾನು ಹೋಗ್ತಾ ಗಾಡೀಲಿ ಕೊಡ್ತೀನಿ. ಈ ಆಲ್ರೆಡಿ ತಿಂದಲ್ಲ ಮೂರು. ಬಾ ಅಲ್ಲಿ ಇಲ್ಲಿ ಹಾಯ್ ಇಲ್ಲಿ ಹಾಗೆ ಹಾಯ್ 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 ಹಾಯ್. ಈಗ ಎಲ್ಲಿದ್ದೆ ನೀನು? ಎಲ್ಲಿದ್ಯಾ ನೀನು ಇವಾಗ? ಶ್ರೀರಂಗಪಟ್ಟಣ. ಎಲ್ಲಿದ್ಯಾ? Srirangapatna. Very good. So ಇರು, ನಿಂಗೆ ಹತ್ತಕ್ಕಾಗಲ್ಲ, ಇರು, ಅಲ್ಲಿ ರೋಡ್ಗೆ ಹೋಗ್ಬೇಡ. ವಾವ್, ಸೂರ್ಯಾಸ್ತವಾಗ್ತಾ ಇದೆ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ಅರ್ಧನೇ ಕಾಣುತ್ತೆ, ಇನ್ನೊಂದ್ ಚೂರು ಬಾಕಿ ಇದೆ ಹೋಗಕ್ಕೆ.
ಇವಾಗ ಆಲ್ರೆಡಿ ನಾವು ಮೈಸೂರು ರೀಚ್ ಆಗಿದ್ದೀವಿ. ಸೊ ಇಲ್ಲೇ ನೋಡ್ತಾ ಇದ್ದೀರಾ, ನಾನು ಈಗ ಹೋಗ್ತಿರ್ತಕ್ಕಂಥ road Mysuru outer ring road ಇದು. ಸೊ ಏನಿದು ಫುಲ್ ಮೈಸೂರು ಸಿಟಿ ಸುತ್ತ ಕವರ್ ಆಗಿರ್ತಕ್ಕಂಥ ಔಟರ್ ರಿಂಗ್ ರೋಡು. ಸೊ ಇಲ್ಲಿಂದ ಹೋಗ್ಬಿಟ್ಟು ಒಂದು ಕಡೆ ನಾನು ಡಿವಿಷನ್ ತೊಗೊಂಡು ಎಚ್ ಡಿ ಕೋಟೆ ಕಡೆಗೆ ಹೋಗಬೇಕಾಗುತ್ತೆ. ಸೊ ರೋಡ್ ಅಷ್ಟು ಐಡಿಯಾ ಇಲ್ದಿರೋದ್ರಿಂದ ಮ್ಯಾಪ್ ಯೂಸ್ ಮಾಡೋದು ಬೆಟ್ರು. ಈಗ ಆಲ್ಮೋಸ್ಟ್ ಕತ್ತಲೆ ಆಗಿದೆ. ಮ್ಯಾಪಲ್ಲಿ ಇದು ಏನು ರೂಟ್ ಮ್ಯಾಪ್ ಹಾಕ್ಕೊಂಡು ನಾನು ಬಂದೆ ಬಂದೆ ಯಪ್ಪ ದೇವರೇ, ಏನು ರೋಡ್ ಹಿಂಗಿದೆ, ಯಾವುದೋ ಹಳ್ಳಿ ರೋಡಲ್ಲಿ ಕರ್ಕೊಂಡು ಹೋಗ್ತಿದೆ ಸ್ನೇಹಿತರೆ. ತಲೆ ಕೆಟ್ಟೋಗಿದೆ. ಆಲ್ಮೋಸ್ಟ್ ಅರ್ಧ ತಲುಪಿದ್ದೀನಿ ಇವಾಗ. ಸೊ ನೀವು ನೋಡ್ತಾ ಇರ್ಬೋದು ಫುಲ್ಲು ಕತ್ಲೆ, ಅಂದರೆ ಚಿಕ್ಕ ರೋಡು, ಚಿಕ್ಕ ಅಂದರೆ ತುಂಬ ಚಿಕ್ಕ ರೋಡು. ಸೊ ನೀವು ನೋಡ್ತಾ ಇರ್ಬೋದು, ನಾನು ಮ್ಯಾಪ್ ಹಾಕ್ಕೊಂಡು ನೋಡಿ ಇಲ್ಲಿ ಈ ಮ್ಯಾಪ್ ಹೆಂಗೆ ಗೂಗಲ್ ಅಮ್ಮ ಹೆಂಗೆ ತೋರಿಸ್ತಾವಳೋ ಹಂಗೇ ಹೋಗ್ತಾ ಇದ್ದೀನಿ. ಬಟ್ ಈ ರೋಡು ಯಾವ ಕಡೆ ಕರ್ಕೊಂಡು ಹೋಗ್ತಿದೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಸಿಟಿ ಅಂತೂ ಅಲ್ವೇ ಅಲ್ಲ, ಈವೇನು ರಿಂಗ್ ರೋಡು ಕೂಡ ಅಲ್ಲ, ಇದು ಹೈವೇ ಕೂಡ ಅಲ್ಲ, ಯಾವುದೋ ಹಳ್ಳಿ ರೋಡು. ಸೊ ಅಷ್ಟೊಂದು ಚಿಕ್ಕದಾಗಿದೆ ರೋಡ್ ಕೂಡ, ಅಷ್ಟೊಂದೇನು ಚೆನ್ನಾಗಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು ಹೇಗಿದೆ ರೋಡೆಲ್ಲ, ದಡ್ಕ ಬಡ್ಕ ದಡ್ಕ ಬಡ್ಕ ಎಲ್ಲ ಆಡ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ನಮ್ಮ ಮ್ಯಾಪ್ ಪ್ರಕಾರ ಇಲ್ಲಿಂದ ಒಂದು ಐದರಿಂದ ಹತ್ತು ನಿಮಿಷ ತೋರಿಸ್ತಾ ಇದೆ. ಸೊ ರೋಡ್ ನೋಡಿ ಹೆಂಗಿದೆ ಅಂತ, ತುಂಬ ಚಿಕ್ಕ ರೋಡು, ಹಳ್ಳಿ ರೋಡು, ಕಾಡು, ಎರಡು ಕಡೆ ಕಾಡು. ಅಲ್ಲೂ ಗಾಡಿಗಳು ಬೇರೆ ಅಪರೂಪಕ್ಕೆ ಆವಾಗಲೂ ಇವಾಗಲೂ ಒಂದೊಂದು ಗಾಡಿ ಬರ್ತಾ ಇದೆ. ಸೊ ಇನ್ನೇನು ಐದು ನಿಮಿಷದಲ್ಲಿ ನಾನು ರೀಚ್ ಆಗ್ತೀನಿ. ಅವನೆಲ್ಲ ಸ್ನೇಹಿತರೆ, ಆಲ್ರೆಡಿ ನಾವು ಬಂದು ರೀಚ್ ಆಗಿದ್ದಾಯಿತು. ಸೊ ನೀವು ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಡೈರೆಕ್ಟಾಗಿ ಚೌಲ್ಟ್ರಿಗೆ ಬಂದ್ಬಿಟ್ಟೆ. ಯಾಕೆಂದರೆ ಮತ್ತೆ ರೂಮ್ಗೆ ಹೋಗಿ ರೆಡಿಯಾಗಿ ಬರೋದಕ್ಕೆ ಲೇಟ್ ಆಗುತ್ತೆ. ಆ ಒಂದು ರೀಸನಿಂದಾಗಿ I mean ನಾನು ನಾನು ಬಂದಿದ್ದೆ ಲೇಟು. ಸೊ ಅದಕ್ಕೋಸ್ಕರ ನಾನು ಡೈರೆಕ್ಟಾಗಿ ಇವಾಗ ಚೌಲ್ಟ್ರಿಗೆ ಬಂದಿದ್ದೀನಿ. ಸೊ ರೂಮ್ಗೆಲ್ಲ ಹೋಗಿ ರೆಡಿಯಾಗಿ ಬರೋಷ್ಟು ಟೈಮು ಕೂಡ ಇಲ್ಲ, ಆ್ಯಂಡ್ ಪೇಷನ್ಸ್ ಅಂತೂ ಮೊದಲೇ ಇಲ್ಲ. ಫುಲ್ ಟಯರ್ಡ್ ಆಗೋಗಿದೆ ಗಾಡಿ ಓಡಿಸಿ ಓಡಿಸಿ. ಇವನೇ ನೋಡಿ ಸ್ನೇಹಿತರೆ, ಮದುವೆ ಗಂಡು ಜೊತೆಗಿರೋದು ಮದುವೆ ಗಂಡಿನ ರಾಯಭಾರಿ. ಅವನೊಂಥರ ಅಂಬಾಸಿಡರ್ ಈ ಮದುವೆಗೆ. ಸ್ನೇಹಿತರೆ, ನೀವಿವಾಗ ನೋಡ್ತಿರ್ತಕ್ಕಂತಹದ್ದು ಮುಹೂರ್ತದ ದಿನ. ಸೊ ನಿನ್ನೆ ಎಲ್ಲ ಏನೋ ಒಂದು ವಿಡಿಯೋಸ್ ಎಲ್ಲ ನೋಡಿದ್ರಿ, ಅದು ಆ್ಯಕ್ಚುಲಿ ರಿಸೆಪ್ಷನ್ದಾಗಿತ್ತು. ಸೊ ಆ್ಯಂಡ್ ಇವಾಗ ನಾವು ನೆಕ್ಸ್ಟ್ ಡೇ ಮುಹೂರ್ತಕ್ಕೆ ಬಂದಿದ್ದೀವಿ. ಆ್ಯಕ್ಚುಲಿ ನಿನ್ನೆ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟು ಲೇಟ್ ಆಯಿತು, ಆ್ಯಂಡ್ ಬೇರೆ ಏನೂ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ, ವೆನ್ ಡಿವೈಸಲ್ಲಿ ಚಾರ್ಜು ಕೂಡ ಇರಲಿಲ್ಲ ಆ ಒಂದು ರೀಸನಿಂದಾಗಿ. ಸೊ ನಿನ್ನೆ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಮಲ್ಕೊಂಡು ಚೆನ್ನಾಗಿ ನಿದ್ದೆ ಮಾಡಿದ್ವಿ, ಲೈಟಾಗಿ ಪಾರ್ಟಿ ಕೂಡ ಮಾಡಿದ್ವಿ. ಸೊ ಇವಾಗ ಮತ್ತೆ ಮುಹೂರ್ತಕ್ಕೆ ಬಂದಿರತಕ್ಕಂಥದ್ದು ನಾವು. ಸೊ ನೀವು ನೋಡ್ತಾ ಇರ್ಬೋದು, ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ ರೆಡಿಯಾಗಿದೆ. ಆ್ಯಂಡ್ ಇನ್ನು ಬನ್ನಿ ಹೊರಗಡೆ ಹೋಗೋಣ. ಇವಾಗ ಒಳಗಡೆ ಹೋಗ್ಬಿಟ್ಟು ಏನೇನು ಅರೇಂಜ್ಮೆಂಟ್ಸ್ ಇದೆ, ಯಾರ್ಯಾರು ಬಂದಿದ್ದಾರೆ ಇವೆಲ್ಲ ನೋಡೋಣ. ಆ್ಯಕ್ಚುಲಿ ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇದ್ದೀರಾ ಗಂಡು ಹೆಣ್ಣು ಚೌಟ್ರಿದ ಒಳಗಡೆ ಬರ್ತಾ ಇದ್ದಾರೆ. ಸೊ ಇವ್ರದ್ದೇನೋ ಶಾಸ್ತ್ರ ಅನಿಸುತ್ತೆ. ಇಲ್ಲಿ ಗಟ್ಟಿ ಮೇಳದವ್ರನ್ನು ಗಟ್ಟಿ ಮೇಳದವರು ಗಂಡು ಹೆಣ್ಣನ್ನು ಅಲ್ಲಿ ತಡೆದು ನಿಲ್ಲಿಸ್ತಾರೆ ಇವಾಗ. ಸೊ ಅವ್ರಿಗೇನೋ ದುಡ್ಡೆಲ್ಲ ಕೊಡಬೇಕು, ಅದಾದಮೇಲೆ ಅವರು ಒಪ್ಕೊಂಡ್ರೆ ಇವರು ಒಳಗಡೆ ಬರ್ತಾರೆ. ಸೊ ಆ ಥರ ಏನೋ ಒಂದು ಕೆಲವೊಂದು ಶಾಸ್ತ್ರಗಳಿರುತ್ತೆ, ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ನಿಮ್ಗೆ ಗೊತ್ತಿರೋ ಪ್ರಕಾರ. ಸೊ ಬನ್ನಿ ನಾವು ಇವರ ಶಾಸ್ತ್ರ ಸಂಪ್ರದಾಯಗಳು ಹೇಗಿದೆ ಅಂತ ನೋಡೋಣ. ಸೊ ನೀವು ನೋಡ್ತಾ ಇರ್ಬೋದು ಅಲ್ಲಿ ಇವಾಗ ಗಂಡು ಹೆಣ್ಣು ಬಂದು ನಿಂತಿದ್ದಾರೆ, ಅವರು ಅಡ್ಡ ನಿಂತ್ಕೊಂಡು ಗಟ್ಟಿ ಮೇಳ ಬಾರಿಸ್ತಾ ಇದ್ದಾರೆ. ನೋಡೋಣ ಏನು ಮಾಡ್ತಾರೆ ಅವರು ಅಂತ.
ಮೋಸ್ಟ್ಲಿ ಏನೋ ದುಡ್ಡು ಗಿಡ್ಡು ಕೊಡ್ತಾ ಇದ್ದಾನೆ. ಹೌದು, ಹ್ಞೂ ಹ್ಞೂ ಆದರೂ ಸಮಾಧಾನ ಎಲ್ಲ ಬಿಡ್ತಾ ಇಲ್ಲ ಅವರು. ಫೋರ್ಸ್ಫುಲಿ ಒಳಗಡೆ ಬಂದರು ಇವಾಗ. ಸೊ ಹೋಗ್ತಾ ಇದ್ದಾರೆ. ಮದುಮಗ ಮದುಮಗಳ ಎಂಟ್ರಿ. ಸೊ ಇವನು ನನ್ನ ಫ್ರೆಂಡು ಸಂತೋಷ್ ಅಂತ. ಸೊ ಇವನೊಂದು ಮದುವೆಗೆ ಬರಬೇಕು ಅಂತ ತುಂಬಾ ಪ್ಲ್ಯಾನೆಲ್ಲ ಮಾಡಿ, ನಾನು ಹೇಳಿದ್ನಲ್ಲ ಆವಾಗಲೇ ತೋರಿಸಿದ್ನಲ್ಲ ನಮ್ಮ ರಾಯಭಾರಿ, ಅವನಿಂದಾನೇ ಇವೆಲ್ಲ ಸಾಧ್ಯ ಆಗಿದ್ದು. ಆ್ಯಕ್ಚುಲಿ ಅವನ ಹೆಸರು ಪ್ರದೀಪ್ ಅಂತ. ಇವಾಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಧಾರೆ ಏನು ಧಾರೆ ಶುರುವಾಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಅಲ್ಲಿ. ನಾವು ಆ್ಯಕ್ಚುಲಿ ಹೋಗಿಲ್ಲ ಇನ್ನೂ. ಆ್ಯಕ್ಚುಲಿ ಸ್ನೇಹಿತರೆ, ಇನ್ನೂ ನಮ್ಮ ಕೆಲವೊಂದು ಫ್ರೆಂಡ್ಸ್ ಬರೋದ್ರಲ್ಲಿದ್ದಾರೆ. ಅವರು ಆನ್ the way ಮೈಸೂರಿಂದ ಬರ್ತಾ ಇದ್ದಾರೆ ಹೆಚ್ ಡಿ ಕೋಟೆಗೆ. ಸೊ ಅವ್ರಿಗೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ. ಧಾರೆ ಎಲ್ಲ ಮುಗೀತು. ಇವಾಗ ಗಂಡು ಹೆಣ್ಣು ಸ್ಟೇಜಿಗೆ ಬಂದಿದ್ದಾರೆ. ಅಗೇನ್ ರಿಸೆಪ್ಷನ್ ಥರ ಮಾಡ್ತಾರೆ. ಸೊ ಅದಾದಮೇಲೆ ಬಂದಿರತಕ್ಕಂಥ ಬಂಧು ಬಳಗದವರೆಲ್ಲ ಹೋಗಿ, ಸ್ನೇಹಿತರು ಎಲ್ಲರೂ ಹೋಗಿ ಮುಯ್ ಕೊಡ್ತಾರೆ. ಮುಯ್ ಕೊಟ್ಟು ಫೋಟೋ ತೆಗೆಸ್ಕೊಂಡು ನಂತರ ಊಟದ ಕಾರ್ಯಕ್ರಮ. ಸೊ ನೆಕ್ಸ್ಟು ರಿಸೆಪ್ಷನ್ ಇನ್ನೇನು ಸ್ಟಾರ್ಟ್ ಆಗುತ್ತೆ ಇವಾಗ. ಗಂಡು ಹೆಣ್ಣನ್ನು ಸ್ಟೇಜ್ ಸೆಂಟ್ರಲ್ಲಿ ಸೆಂಟ್ರ್ ಆಫ್ ಅಟಾರ್ನಿ ಮಾಡ್ತಾ ಇದ್ದಾರೆ ಇವಾಗ ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡೋದಕ್ಕೋಸ್ಕರ. ಆ್ಯಂಡ್ ಕರೆಕ್ಟಾಗಿ ಪೊಸಿಷನ್ ಎಲ್ಲ ನೋಡಿಕೊಂಡು ಅಡ್ಜಸ್ಟ್ ಮಾಡ್ತಿದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ನಮ್ಮ ಮೈಸೂರು ಫ್ರೆಂಡ್ಸ್ನ ಒಂದು ಗ್ಯಾಂಗ್ ಇದು. ಸೊ ಇಲ್ಲಿ ವಿವಿನ್ ಇದ್ದಾನೆ, ರಾಹುಲ್ ಇದ್ದಾನೆ, ಸುನಾದ್ ಇದ್ದಾನೆ, ರಾಘವೇಂದ್ರ, ಹಾಗೆ ಪ್ರದೀಪು, ನವೀನು, ಸೊ ಎಲ್ಲರೂ ಇದ್ದಾರೆ. ಸೊ ಇದು ನಮ್ಮದೊಂದು ಗ್ಯಾಂಗ್ ಆಗಿತ್ತು ಒಂದು ಟೈಮಲ್ಲಿ ಕಾಲೇಜ್ ಡೇಸಲ್ಲಿ. ಸೊ ತುಂಬಾ ಕ್ವಾಟ್ಲೆ ಮಾಡಿದ್ದೀವಿ, ತುಂಬಾ ಎಂಜಾಯ್ ಕೂಡ ಮಾಡಿದ್ದೀವಿ. ಸೊ ಇವನು ನೋಡಿ, ಇವನು ಪ್ರದೀಪ, ಅವಾಗ ಹೇಳಿದ್ನಲ್ಲ ರಾಯಭಾರಿ, ಸೊ ಇವನೇ. ಸ್ಟೇಜ್ಗೆ ಹೋಗಿ ಫೋಟೋ ತೆಗೆಸ್ಕೊಂಡು ಗಿಫ್ಟ್ ಗಿಫ್ಟ್ ಎಲ್ಲ ಕೊಟ್ಬಿಟ್ಟು ಇವಾಗ ನಾವು ಊಟದ ಸಮಯ, ಊಟ ಮಾಡೋದಕ್ಕೋಸ್ಕರ ಬಂದಿದ್ದೀವಿ ನನ್ನ ಪುಟಾಣಿ ಜೊತೆಗೆ. ಸೊ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಮದುವೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಬೆಂಗಳೂರು ಕಡೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಮದುವೆ ಎಲ್ಲ ಆಯಿತು, ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿಕೊಂಡು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಅವ್ರ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನಾನು ನನ್ನ ಪುಟಾಣಿ ರಿಟರ್ನ್ ಟು ಬೆಂಗಳೂರು. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಅಲ್ಲಿ ಮುಂದೆ ಒಂದು ಕಾರ್ ಹೋಗ್ತಿದೆ, ಅದು ನನ್ನ ಫ್ರೆಂಡ್ದು. ಹಾಗೆ ರೀತಿ ಇನ್ನೊಬ್ಬ ಫ್ರೆಂಡು ಆವಾಗಲೇ ಹೋದ, ಅವನು ಆ್ಯಕ್ಚುಲಿ ಚಚ್ಕೊಂಡು ಹೋಗ್ಬಿಟ್ಟ ಸ್ಪೀಡಾಗಿ. ಸೊ ನಾನು ನನ್ನ ಪುಟಾಣಿ ನಮ್ಮ ಕಾರಲ್ಲಿ ಹೋಗ್ತಾ ಇದ್ದೀವಿ, ಅವರು ಅವ್ರ ಕಾರಲ್ಲಿ ಹೋಗ್ತಿದ್ದಾರೆ. ಮೈಸೂರು ಅವರು, ಬೆಂಗಳೂರು ನಮ್ಮೂರು. ಸೊ ನಾವು ಇವಾಗ ಹೋಗ್ತಿರೋದು ಬೆಂಗಳೂರಿಗೆ, ಅವ್ರು ಹೋಗ್ತಿರೋದು ಮೈಸೂರಿಗೆ.
ಇನ್ನೇನು ಮೈಸೂರು ಹತ್ತತ್ರ ತಲುಪ್ತಿದ್ದಂಗೆ ನಾವು ಡಿವಿಯೇಷನ್ ತೊಗೊಂಡು ಬೆಂಗಳೂರು ಕಡೆಗೆ ಹೋಗ್ತೀವಿ, ಅವರು ಸೀದಾ ಮೈಸೂರಿಗೆ ಹೋಗ್ತಾರೆ. ಸ್ನೇಹಿತರೆ ನೋಡ್ತಾ ಇದ್ದೀರಾ, ನಾವು ಇವಾಗ ಎಕ್ಸ್ಪ್ರೆಸ್ ಹೈವೇನಲ್ಲಿ ಹೋಗ್ತಾ ಇದ್ದೀವಿ. ನೋಡಿ ಹೆಂಗೆ ಕಾಣುತ್ತೆ ರೋಡು. ಇವಾಗ ಹೋಗಿ ಬೆಂಗಳೂರು ತಲುಪಬೇಕು. ಇಲ್ಲಿಂದ ಒಂದು ಎರಡು ಎರಡು ಅವರ್ ನಿಧಾನಕ್ಕೆ ಹೋಗ್ತಾ ಇರೋದು, ಯಾಕಂದರೆ ಮಗಳು ನೋಡಿ ಮಲ್ಕೊಂಡು ತಾಚಿ ಮಾಡ್ತಾ ಇದ್ದಾಳೆ. ಸೊ ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಮೈಸೂರು ಹತ್ರ ಹೋಗಿ ಅವ್ರ ಫ್ರೆಂಡ್ಸ್ ಎಲ್ಲ ಆ ಕಡೆ ಈ ಕಡೆ ಅವ್ರ ಮನೆ ಕಡೆಗೆಲ್ಲ ಹೋದರು. ಸೊ ನಾನು ನಮ್ಮ ಮನೆಗೆ ಬೆಂಗಳೂರು ಕಡೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀನಿ. ಇಲ್ಲಿಂದ ಒಂದು ಎರಡು ಅವರು, ಒಂದು ಐದು ಐದೂವರೆ ಹಂಗೆ ನಾನು ಮೋಸ್ಟ್ಲಿ ಮನೆ ರೀಚ್ ಆಗಬಹುದು ಅಂದ್ಕೊಂಡಿದ್ದೀನಿ. ನೋಡೋಣ, ಒಳ್ಳೆ ಬಿಸಿಲಿದೆ. ಆ್ಯಂಡ್ ತುಂಬಾ ಖುಷಿ ಆಯಿತು ಹೋಗಿ ಎಂಜಾಯ್ ಮಾಡ್ಕೊಂಡು ಬಂದಿದ್ದು. ನನ್ನ ಸ್ನೇಹಿತನ ಮದುವೆ ಫಂಕ್ಷನ್ ಅಟೆಂಡ್ ಮಾಡಿ ಅಲ್ಲಿಂದ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ಕೊಂಡು ಬಂದಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ಅದೇ ರೀತಿ ನೆಕ್ಸ್ಟ್ ಟೈಮು ಇನ್ನೊಂದು ಸರಿ ಫ್ರೆಂಡ್ಸ್ನ ಮೀಟ್ ಮಾಡಿ ಎಂಜಾಯ್ ಮಾಡೋಕ್ಕೆ ಅಂತಲೇ ಒಂದಿನ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ, ನೋಡೋಣ. ಆ್ಯಂಡ್ ಇನ್ನೊಂದು ವಿಷಯ ಸ್ನೇಹಿತರೆ, ನೆನ್ನೆನೇ ನಿಮ್ಗೆ ಹೇಳಿದ್ದೆ, ಅಮ್ಮ ಇಲ್ಲದೆ ಬರೀ ಮಗಳನ್ನ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ಹೇಗೆ ಮ್ಯಾನೇಜ್ ಮಾಡೋದು ಏನೋ ಅನ್ನೋ ಒಂದು ಟೆನ್ಷನ್ ಇತ್ತು. ಬಟ್ ಯಾವುದೇ ರೀತಿ ಪ್ರಾಬ್ಲಮ್ ಇರಲಿಲ್ಲ. ಅವಳ ಪಾಡಿಗೆ ಅವಳು ನಿದ್ದೆ ಮಾಡಿದ್ಲು ನೈಟು, ಯಾವುದೇ ರೀತಿ ತೊಂದರೆ ಕೊಡಲಿಲ್ಲ. ಅಮ್ಮ ಬೇಕು ಅಪ್ಪ ಬೇಕು ಏನೂ ಕೇಳಲಿಲ್ಲ. ಅವಳ ಪಾಡುಗಳು ಆಟ ಆಡಿಕೊಂಡು ನಿದ್ದೆ ಮಾಡಿದ್ಲು, ಬೆಳಿಗ್ಗೆನೇ ಎದ್ದಿದ್ದು. ಸೊ ಅದೊಂದು ಖುಷಿ ಆಯಿತು. ಸೊ ನೆಕ್ಸ್ಟ್ ಟೈಮ್ ಎಲ್ಲರೂ ಹೋಗ್ಬೇಕಾದ್ರೆ ಇವಳನ್ನ ಕರ್ಕೊಂಡು ಹೋಗ್ಬೋದು, ಒಬ್ಬಳನ್ನೇ ಕರ್ಕೊಂಡು ಹೋಗ್ಬೋದು ಅನ್ನೋ ಧೈರ್ಯ ಬಂದಿದೆ ನನಗೆ. ಆ್ಯಂಡ್ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ, ಪ್ರಾಬ್ಲಮ್ ಅಲ್ಲ, ಇನ್ನೊಂದು ವಿಷಯ ಏನು ಅಂದರೆ, ಇವಳಿಗೆ ಟ್ರಾವೆಲಿಂಗಲ್ಲಿ ಯಾವುದೇ ತೊಂದರೆ ಇಲ್ಲ. ಟ್ರಾವೆಲ್ ಮಾಡೋದಂದರೆ ತುಂಬ ಇಷ್ಟ. ಟ್ರಾವೆಲ್ ಮಾಡೋದು ಯಾವುದೇ ರೀತಿ ಟಯರ್ಡ್ ಆಗಲ್ಲ. ಆ್ಯಂಡ್ ಏನು ತೊಂದರೆ ಏನಿಲ್ಲ. ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ತಾಳೆ. ಇಲ್ಲ ಅಂದರೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಟ ಆಡ್ಕೊಂಡು ಅವಳ ಪಾಡ್ಗಳು ಕೂತ್ಕೊಂಡಿರ್ತಾಳೆ. ಯಾವುದೇ ರೀತಿ ಗಲಾಟೆ ಮಾಡೋದಾಗಲಿ ಏನೂ ಇಲ್ಲ. ಸೊ ನನಗೆ ನೈಟ್ ಒಂದು ಟೆನ್ಷನ್ ಇದ್ದಿದ್ದು, ಸೊ ಅದು ಕೂಡ ಇವಾಗ ಓಕೆ ಆಗಿದೆ. ಸೊ ನೆಕ್ಸ್ಟ್ ಟೈಮ್ ಎಲ್ಲರೂ ಇನ್ ಕೇಸ್ ಈ ಥರ ಸಿಚುವೇಶನ್ ಬಂದು ಕರ್ಕೊಂಡೋಗೋ ಪರಿಸ್ಥಿತಿ ಬಂದರೆ ಆರಾಮಾಗಿ ಕರ್ಕೊಂಡು ಹೋಗ್ಬಿಟ್ಟು ಅವಳನ್ನ ಮ್ಯಾನೇಜ್ ಮಾಡ್ಬೋದು. ಸೊ ಆ ಒಂದು ಧೈರ್ಯ ಬಂದಿದೆ. ಸೊ ಖುಷಿ ಆಯಿತು. ನೋಡಿ ಪುಟಾಣಿ ತಾಚಿ ಮಾಡ್ತಿದ್ದಾಳೆ. ಇನ್ನೊಂದು ಒನ್ ಅವರ್ ನಿದ್ದೆ ಮಾಡ್ತಾಳೆ. ಅದಾದಮೇಲೆ ಎದ್ದು ನೀರು ಕುಡಿಯೋಕ್ಕೋ ಬಿಸ್ಕೆಟು ಬಿಸ್ಕೆಟೋ ಕೇಳ್ತಾಳೆ. ಆವಾಗೇನೋ ಲೈಟಾಗಿ ಕೊಟ್ಬಿಟ್ಟು ಮದುವೆ ಮನೇಲಿ ಹೊರಡ್ಬೇಕಾದ್ರೆ ಊಟ ಮಾಡಿಸ್ಕೊಂಡು ಬಂದಿದ್ದು, ಅದಕ್ಕೆ ಆರಾಮಾಗಿ ನಿದ್ದೆ ಮಾಡ್ತಿದ್ದಾಳೆ. ಸೊ ಹಾಗಾದರೆ ಸ್ನೇಹಿತರೆ, ನಾನು ಇನ್ನೂ ವಿಡಿಯೋ ಮಾಡೋಕ್ಕಾಗಲ್ಲ, ನಾನು ಡೈರೆಕ್ಟಾಗಿ ನಮ್ಮ ಮನೆ ಕಡೆಗೆ ಪ್ರಯಾಣ ಬೆಳೆಸ್ತೀನಿ. ಹಾಗಾದರೆ ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care, bye, see you.